Come on, come on, director. Salam, salam, star maker. ಇಲ್ಲಿ ಎಲ್ಲ ಬರೀ actors.
South ಇಂಡಿಯಾದಲ್ಲಿ ಸೂಪರ್ ಸ್ಟಾರ್ ಡೈರೆಕ್ಟರ್ಸ್ ಅಂದ ತಕ್ಷಣ ನಾವು ನಮ್ಮ ಕರ್ನಾಟಕದಲ್ಲಿ ಆ ಹೆಸರನ್ನ ಬಿಡದೆ ಹೇಳ್ತೀವಿ, ಅದು ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು. ಯಾಕೆ ಹೇಳಿ, ಯಾವಾಗಲೂ ಕ್ರಿಯೇಟಿವ್ ಆಗಿ, ಯಾವಾಗಲೂ ಡಿಫ್ರೆಂಟ್ ಆಗಿ, ಯಾವಾಗಲೂ ಏನೋ ಒಂದು ವಿಚಿತ್ರ ವಿಭಿನ್ನವಾಗಿ ಕೊಟ್ಕೊಡುವಂಥ ಒಂದು ಡೈರೆಕ್ಟರ್. ನಟ, ಚಿತ್ರಕಥೆಯನ್ನು ಬರೆಯೋರಾಗಿರ್ಬೋದು, ಡೈಲಾಗ್ ರೈಟರ್ಸ್ ಆಗಿ ಗುರುತಿಸ್ಕೊಂಡಿರ್ಬೋದು, ಸಾಕಷ್ಟು ವಿಭಾಗಗಳಲ್ಲಿ ಗುರುತಿಸ್ಕೊಂಡ್ರೂ ಕೂಡ ಉಪ್ಪಿಯವರನ್ನ ನಾವು ಯಾವಾಗಲೂ ಸೂಪರ್ ಡೈರೆಕ್ಟರ್ ಅಂತಾನೆ ಇಷ್ಟಪಡ್ತೀವಿ. ಸೊ ಉಪ್ಪಿಯವರ ಬರ್ತ್ಡೇ ಇವತ್ತು, ಏನೇನು ಸ್ಪೆಷಲ್ಗಳಿದೆ ಬರ್ಡೇ ದಿವಸ ಕೇಳೋಣ ಅಲ್ಲ ಬನ್ನಿ. ಇದು ವಿಶೇಷ ಕಾರ್ಯಕ್ರಮ ನಾನು ನಾನೇ. ಸರ್, ಮೊದಲಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you, thank you.
ಬರ್ತ್ಡೇಗಳು, ಕೇಕ್ಗಳು, ಅಭಿಮಾನಿಗಳು ಡೆಫಿನೆಟ್ಲಿ ಇದ್ದೇ ಇರುತ್ತೆ, ಪ್ರತಿ ಬರ್ತ್ಡೇಗಳು ಬರ್ತಾನೆ ಇರುತ್ತೆ. ಈ ಬಾರಿ ಬರ್ತ್ಡೇ ಎಷ್ಟು ಎಕ್ಸೈಟಿಂಗ್ ಆಗಿದೆ?
ಅದೇ ಈ ಬಾರಿ ನಾವು ಏನೋ ಜಾಸ್ತಿ ಇದು ಸಂಭ್ರಮ ಆಚರಿಸ್ದೇನೆ, ನಾವು ನಮ್ಮ ಪಾಲು ಇರಲಿ, ಏನೋ ಈ ಕಾವೇರಿ ಹೋರಾಟದಲ್ಲಿರ್ಬೋದು, ಮಹಾದಾಯಿ ಇರ್ಬೋದು, ಈ ಪ್ರಾಬ್ಲಮ್ಗಳಿರ್ಬೇಕಾದ್ರೆ ಆಚರಿಸೋದು ಬೇಡ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ನಾವು ಆಚರಿಸ್ತಾ ಇಲ್ಲ ಆ್ಯಕ್ಚುಲಿ ಮನೇಲಿ. ಬಟ್ ಫ್ಯಾನ್ಸ್ಗಳೇನೆಂದರೆ ಅದು ಅವ್ರ ದಿನ ಅಂತ, ನಾನು ಯಾವ್ದು ಬರ್ತ್ಡೇ ಅಂತ ಹೇಳಿಲ್ಲ ಅವ್ರಿಗೆ, ಅವ್ರದ್ದೇ ದಿನ, ಅವರೇ ಸ್ಟಾರ್ಟ್ ಮಾಡಿರೋದು ಇದು.
ಹೌದು, ನಿಜ ನಿಜ
ಸೊ ಅವ್ರು ಬರ್ತಾರೆ, ಅವ್ರು ಬಂದು ಮೀಟ್ ಮಾಡಿ ವಿಶ್ ಮಾಡಿ ಹೋಗ್ತಾರೆ.
ನಿಜ. ಯಾರನ್ನ ತಡೆದ್ರೂ ಅಭಿಮಾನಿಗಳಂತೂ ತಡೆಯೋಕ್ಕಾಗಲ್ಲ, ಅವ್ರು ಬಂದೇ ಬರ್ತಾರೆ.
ಹೌದೌದು.
ಆದರೆ ಒಂದು ಖುಷಿಯ ವಿಚಾರ ಏನು ಅಂತ ಹೇಳಿದ್ರೆ, ಪ್ರತಿ ಸಾರಿ ಕೂಡ ಏನೇ ಹೋರಾಟಗಳಾದರೂ ಕರ್ನಾಟಕ ಜನತೆ ಬಗ್ಗೆ, ನಾಡು ಬಗ್ಗೆ, ನೀರು ಬಗ್ಗೆ ಏನೇ ಇದು ಬಂದರೂ ಕೂಡ ನಮ್ಮ ಸಿನಿಮಾದವರು, ನಮ್ಮ ಕಲಾವಿದರುಗಳು ಯಾವಾಗಲೂ ಜನರ ಜೊತೆ ಇರ್ತಾರೆ. ಅದೊಂದು ಖುಷಿ ವಿಚಾರ. ಎಷ್ಟೊಂದು ಸಾರಿ ಇವಾಗ ಶ್ರುತಿಯವರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇಲ್ಲ, ನೀವು ಸೆಲೆಬ್ರೇಟ್ ಅಷ್ಟೊಂದು ಅದ್ದೂರಿಯಾಗಿ ಮಾಡ್ಕೊಳ್ತಾ ಇಲ್ಲ. ಹೀಗಿದ್ದೂ ಕೂಡ ನಮ್ಮ ಜನ ಯಾವಾಗಲೂ ತಾರೀರೇ ಬೇಕು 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 ಹೋರಾಟಗಳಿಗೆ ಅಂತಿರ್ತಾರಲ್ಲ,
ಇಲ್ಲ, ಖಂಡಿತ ತಪ್ಪಲ್ಲ. ಆ್ಯಕ್ಚುಲಿ ಏನಾರ ಏನಾರ ಇದ್ದಾದಾಗ ನಾವು ಅವ್ರ ಜೊತೆ ಇರಬೇಕು ಅಂತ, ಇವಾಗ ನಾವು ಹೆಂಗೆ ಅವ್ರು ನಮ್ಮ ಜೊತೆ ಇರಬೇಕು ಅಂತ ಆಸೆ ಪಡ್ತೀವೋ, ಅವರು ನಮ್ಮನ್ನು ಆಸೆ ಪಡ್ತಾರೆ, ನೀವು ನಮ್ಮ ಜೊತೆ ಇರಿ ಅಂತ.
ಇರಿ ಅಂತ.
ತಪ್ಪಲ್ಲ ಅದು.
ಹಾಂ, ಸೊ ಈ ಸಾರಿ ಕೂಡ ಉಪ್ಪಿಯವರು ಹೋರಾಟದಲ್ಲಿ ಭಾಗವಹಿಸಿದ್ದು ರೀತಿ ಇದನ್ನ ನೋಡಿದಾಗ, ಒಟ್ಟಾರೆ ಒಂದು ಹೋರಾಟದ ಇದನ್ನ ನೋಡಿದಾಗ ನಿಜವಾಗ್ಲೂ ನಮ್ಮ ಎಲ್ಲ ಕಲಾವಿದರುಗಳು ಚಿತ್ರರಂಗ ಸಾತಿಗೇನೋ ಇತ್ತು, ಹೋರಾಟ ಮಾಡ್ತು, ಅದ್ರ ಬಿಸಿ ನಿಜವಾಗ್ಲೂ ತಾಕಿದೆ ಅಂತ ಅನ್ಸುತ್ತಾ?
ಇಲ್ಲ, ಎಲ್ಲಾದರೂ ಏನು ಹೇಳಿ, ನೀರು ಹರಿದು ಹೋಗ್ತಾ ಇದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸುಪ್ರೀಂ ಕೋರ್ಟ್ ಆರ್ಡ್ರು, ಕಾನ್ಸ್ಟಿಟ್ಯೂಷನ್ನ ಪಾಲನೆ ಮಾಡಬೇಕು ಗೌರ್ಮೆಂಟು ಅಂತ. ಅದೇ ಪ್ರತಿ ವರ್ಷ ಈ ಪ್ರಾಬ್ಲಮ್ ಬರ್ತಾನೆ ಇರುತ್ತೆ. ನಾನೊಂದು ಸಿನಿಮಾನೂ ಮಾಡಿದ್ದೆ ಇದ್ರ ಬಗ್ಗೆ, ಏನು ಪ್ರಕೃತಿನ ಉಳಿಸಿ,
H2O ಅಂತ ಯಾವತ್ತಿಗೋ ಮಾಡ್ಬಿಟ್ಟಿದ್ರಿ ನೀವು.
ಪ್ರಕೃತಿನ ಉಳಿಸೋದೇ ಇದಕ್ಕೆ ಪರಿಹಾರ ಅಂತ. ಬಟ್ ಅದು ಬಿಡಿ, ಯಾಕಂದರೆ ಅದನ್ನು ನಮ್ಮ ಕೈಲಿಲ್ಲ. ಕೆಲವು ಸತಿ ಏನೋ ಜನಸಂಖ್ಯೆ ಜಾಸ್ತಿ ಆಗ್ತಿರುತ್ತೆ, ಪಾಪ್ಯುಲೇಷನ್ ಬೆಳೀತಾ ಇರುತ್ತೆ, ಸಿಟಿಗಳು ಬೆಳ್ಕೊಂಡು ಹೋಗ್ತಾ ಇರುತ್ತೆ, ನೀರಿನ ಅವಶ್ಯಕತೆಯೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಏನಂದರೆ ಇದಕ್ಕೆ ಇನ್ನೊಂದು ಆಲ್ಟರ್ನೇಟಿವ್ ಸೊಲ್ಯೂಷನ್ ಹುಡುಕೊಳ್ಳೇಬೇಕು ನಾವು. ಇದೇ ಮತ್ತೆ ಇದೇ ಇದೇ ರೀತಿ ಮುಂದುವರೆದ್ರೆ ಸರಿ ಇರಲ್ಲ ಇದು.
ಏನು ಉಪ್ಪಿಯವ್ರು ಕೊಡೋ ಆಲ್ಟರ್ನೇಟ್ ಸಜೆಷನ್ ಅಂದ್ರೆ?
ಅಲ್ಲಲ್ಲ, ನಾನು ಅಂತಲ್ಲ, ತುಂಬ ಜನ ಹೇಳಿದ್ದಾರೆ. ಮೊನ್ನೆ ಸುಬ್ರಹ್ಮಣ್ಯ ಸ್ವಾಮಿಯವರು ಅದ್ರ ಬಗ್ಗೆ ಹೇಳಿದ್ರು, ತಮಿಳ್ನಾಡಿಗೆ ಹೇಳಿದ್ರು ಅವರು, ನೀವು ಯಾಕೆ, ನಿಮಗೆ ವಾಟ್ರ್ ಬೇಕಾ, ಕಾವೇರಿ ವಾಟ್ರ್ ಬೇಕಾ, ನಿಮ್ಗೆ ಅಷ್ಟೊಂದು ಸಮುದ್ರ, ಹಾಂ ನೀರು ಬೇಕಾ, ಕಾವೇರಿ ನೀರು ಬೇಕಾ ಅಂತ.
ವಾಟರ್ ಬೇಕಾ, ಇದು ಬೇಕಾ, ಬೇಕಾ ಕಾವೇರಿ ಬೇಕಾ,
ಸೊ ಡಿಸ್ಯಾಲಿನೇಷನ್ ಇದಿದೆ, ಟೆಕ್ನಾಲಜಿ ಇದೆ, ಮಾಡ್ಕೊಳ್ಳಿ ಅಂತ. ಆಮೇಲೆ ನಾವುಗಳು ಅಷ್ಟೇ, ನಾವು ಕೂಡ ಅದ್ರ ದೃಷ್ಟಿಲಿ ಯೋಚನೆ, ಯಾಕಂದ್ರೆ ನಾಳೆ ಮಳೆನೇ ಬರಲಿಲ್ಲ ಅಂದರೆ ಇನ್ನೂ ಪ್ರಾಬ್ಲಮ್ ಆಗ್ಬೋದು.
ಏನು ಮಾಡ್ಬೇಕಾ? ಕರೆಕ್ಟ್.
ಸೊ ಲೇಕ್ಗಳ ಅಭಿವೃದ್ಧಿ ಮಾಡೋದಿರ್ಬೋದು, ನದಿಗಳ ಜೋಡಣೆ ಇರ್ಬೋದು, ಸಮುದ್ರದಿಂದ ವಾಟರ್ ಫಿಲ್ಟರ್ ಮಾಡೋದಿರ್ಬೋದು, ಆಮೇಲೆ ವೇಸ್ಟ್ ವಾಟರ್ಗಳನ್ನೆಲ್ಲ ಪ್ರಿಸರ್ವ್ ಮಾಡೋವಂಥದ್ದು ಅಥವಾ ಅದನ್ನು ರೀಸೈಕಲ್ ಮಾಡೋವಂಥದ್ದು ಸಾವಿರಾರು ಇದೆ. ಈಗ ಏನೋ ಟೆಕ್ನಾಲಜಿ ಇದೆ, ಅದಕ್ಕೆ ಇನ್ವೆಸ್ಟ್ಮೆಂಟ್ಗೂ ಜನ ಮುಂದೆ ಬರ್ತಾರೆ, MNCಗಳಿದ್ದಾವೆ, ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸ್ ಇದೆ.
ಹೌದು ಹೌದು.
ಸೊ ಆ ಥರ ಒಂದು ದಿಕ್ಕಲ್ಲೆಲ್ಲ ನಾಯಕರು, ನೀವು ಮೀಡಿಯಾದವರು ಎಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಏನೋ ಇನ್ನೊಂದು 3-4 ವರ್ಷಕ್ಕಾರ ಒಂದು ಏನೋ ಒಂದು ಬೇರೆ ಥರ ಒಂದು ಇದಾಗ್ಬೋದೇನೋ ಅಂತ.
ಆ ರೀತಿಲಿ ನೋಡೋದಾದ್ರೆ ಉಪ್ಪಿ ಮುಂದೆ ಒಬ್ಬ ರಾಜಕಾರಣಿಯಾಗಿ ನಾವು ನೋಡ್ಬೋದಾ ಉಪ್ಪಿಯನ್ನ?
<laughs>
ಒಬ್ಬ ನಿಜವಾಗ್ಲೂ ನಮಗೆ ಈ ಎಲ್ಲ ಬೇಕುಗಳು ಅನ್ನೋಂಥದ್ದು ಏನಿದೆಯೋ ಅವೆಲ್ಲವೂ ಬರಬಹುದು ಅನ್ನೋ ಹೋಪ್ ಇರಲಿ ಅಂತ ನೀವು ಹೇಳಿದ್ರಲ್ಲ, ಅದಾಗ್ಬೋದಾ?
ಅಲ್ಲ, ಹೋಪ್ಸ್ ಇರ್ಬೇಕು. ನಾನು ಹೇಳಿದ್ನಲ್ಲ, ಏನೋ ಆಗಬಹುದು ಅಂತ. ಮೋದಿಯವರು ಭಾಳ ಚೆನ್ನಾಗಿ ಹೇಳಿದ್ದಾರೆ ಎಲ್ಲ ಒಂದು ಕಡೆ, ಅದೇ ಕುಚ್ ಬನ್ನೇಕ ಮತ್ ಸೋಚೋ ಕುಚ್ ಕರ್ನೇಕ ಸೋಚೋ ಅಂತ. ಏನೋ ಆಗಬೇಕು ಅಂತ ನಾವು ಏನೂ ಮಾಡಬಾರ್ದು, ಏನೋ ಮಾಡಬೇಕಾ ಈಗಲೇ ಮಾಡಬೇಕು ಅಷ್ಟೇ. ಅದನ್ನು ಅದು ನಾಳೆ ಮಾಡೋದಲ್ಲ. ಇವಾಗ ನನಗೆ ಅನ್ಸಿದ್ದು ನಾನು ಹೇಳಿದೆ, ಅದೇ ಥರ ಎಲ್ಲರೂ ಹೇಳಬೇಕು, ಅದ್ರ ಬಗ್ಗೆ ವಿಚಾರ ಆಗಬೇಕು ಅಷ್ಟೇ ಹೊರತು ನಾನೇನೋ ಆಗಿ ನಾನು ಮಾಡ್ತೀನಿ ಅನ್ನೋದಲ್ಲ. ಇದು ಒಳ್ಳೆ ಕೆಲಸ ಯಾರಿಂದ ಬೇಕಾದ್ರೆ ಆಗ್ಬೋದು ಅದು, ಅಲ್ವಾ?
ನನ್ನ ಪ್ರಶ್ನೆ ಒಳಗಡೆ ಇನ್ನೊಂದು ಪ್ರಶ್ನೆ ಇತ್ತು, ಉಪ್ಪಿಯನ್ನು ಕೂಡ ನಾವು ರಾಜಕೀಯದಲ್ಲಿ ನೋಡ್ಬೋದಾ ಮುಂದೆ ಅಂತ. ಬಹಳ ಬಾರಿ ನಿಮ್ಮ ಆಸೆಗಳನ್ನು, ಕನಸುಗಳನ್ನು ರಾಜಕೀಯದ ದೃಷ್ಟಿಯಲ್ಲಿ ಏನೆಲ್ಲ ಮಾಡಬಹುದು ಅನ್ನೋದನ್ನು ನೀವು ಬಹಳ ಸಾರಿ ಹಂಚ್ಕೊಂಡಿದ್ರಿ.
ಅಲ್ಲಲ್ಲ, ಅದೇ ಹೇಳಿದ್ನಲ್ಲ, ಅದೇ ರಾಜಕೀಯ ಅಂದರೆ ಅದೊಂದು ದೊಡ್ಡ ಟಾಪಿಕ್ ಬಿಡಿ ಅದು. ಅಲ್ಲಿ ಅದೇ ಈಗ ತಾನೇ ಮಾತಾಡ್ತಿದ್ದಾಗೆ ಏನೋ ಪ್ರಜಾಪ್ರಭುತ್ವ ಅಂದರೆ ಏನು ಅಂತ ನಾನು ಸಿನಿಮಾಗಳಲ್ಲೂ ಹೇಳಿದ್ದೀನಿ ಅದನ್ನು. ಏನು ಒಂದು ದಿನದ ಪ್ರಜೆ ಪ್ರಭು ಆಗದ ಪ್ರಜಾಪ್ರಭುತ್ವ ಅಂದರೆ ಎಲೆಕ್ಷನ್ ಟೈಮಲ್ಲಿ ಮಾತ್ರ, ಓಟ್ ಹಾಕೋ ದಿನ ಮಾತ್ರ ನಾವು ಪ್ರಭುಗಳ, ಇನ್ನು 5 ವರ್ಷ ನಾವು ಮಾಮೂಲಿ ಜನಗಳು ಪ್ರಭುಗಳು ಬೇರೆಯೇ ಇರ್ತಾರೆ.
ಹ್ಮ್ ಹ್ಮ್
ಅದು ಪದ್ಧತಿ ಚೇಂಜ್ ಆಗೋದು ಹೆಂಗೆ? ಇಲ್ಲ, ಆಗಲ್ಲ. ಎಗೈನ್ ನೆಗೆಟಿವ್ ಆನ್ಸರ್ಸು. ಇಲ್ಲ ರೀ, ದುಡ್ಡು ಜಾತಿ ಅದೆಲ್ಲ ಪವರ್ ಇಲ್ಲದೆ ಇಲ್ಲ ಆಗೋದೇ ಇಲ್ಲ, ಏನೂ ಮಾಡೋದು. ಈಗೇನು ಯಾಕೆ ಇನ್ನೂ ಆಗೋದೇ ಇಲ್ಲ ಅಂದ್ರೆ ಏನು, ಯಾವುದೇ ಪ್ರಾಬ್ಲಮ್ಗೂ ಒಂದು ಸೊಲ್ಯೂಷನ್ ಇರಲೇಬೇಕಲ್ವ?
ಇದೇ ಇರಬೇಕು, ಇರುತ್ತೆ.
ಹ್ಞೂ, ಇಲ್ಲಿ ಯಾರೇ ಒಬ್ಬ ಮಾಮೂಲಿ ಮನುಷ್ಯನು ಬಂದು ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಕ್ರಿಯೇಟ್ ಆಗಬೇಕು, ಮುಂದೆ ಆಗ್ಬೋದು ಅಂತ ನನಗನ್ನಿಸ್ತಾ ಇದೆ. ದುಡ್ಡಿದ್ದು ದುಡ್ಡು ಇನ್ವೆಸ್ಟ್ ಮಾಡಿದ್ರೆ ಮಾತ್ರ ಇಲ್ಲಿ ಎಲೆಕ್ಷನ್ ಗೆಲ್ಲೋದು. ಯಾಕೆ ದುಡ್ಡು ಇನ್ವೆಸ್ಟ್ ಮಾಡಬೇಕಂದ್ರೆ ದುಡ್ಡು ತೊಗೊಳಕ್ಕೋಸ್ಕರ ದುಡ್ಡು ಇನ್ವೆಸ್ಟ್ ಮಾಡ್ತೀರಾ ನೀವು, ಇಲ್ಲ ಏನಕ್ಕೆ ದುಡ್ಡು ಇನ್ವೆಸ್ಟ್ ಮಾಡ್ತಾರೆ ಅಲ್ವಾ?
ಹೌದು.
10 ಕೋಟಿ ಖರ್ಚು ಮಾಡೋರು ಬಂದರು ಅಂದರೆ ಇಂಡೈರೆಕ್ಟಾಗಿ ನೀವು ಹೇಳ್ತಾ ಇರೋ ಅವ್ರು 15 ಕೋಟಿ ಮಾಡ್ತಾರೆ ಅಂತ ಅಲ್ವಾ?
ಹ್ಮ್ ಹೌದು ಹೌದು
ಎಲ್ಲ ಓಪನ್ ಸೀಕ್ರೆಟಾಗಿ ಹೋಗ್ಬಿಟ್ಟಿದೆ ಇವಾಗ. ಸೊ ಆ ಪರಿಸ್ಥಿತಿ ಚೇಂಜ್ ಆಗುವಂಥದ್ದು ಆಗ್ಬೋದು ಮುಂದೆ, ನೋಡೋಣ. ಅದನ್ನು ನಾವು ಇವಾಗ ಮಾತಾಡ್ತಿದ್ದೀವಲ್ಲ, ಎಷ್ಟೋ ಜನ ಕೇಳಿಸ್ಕೊತೀಯಾರಲ್ಲ.
ಹೌದು. ಉಪ್ಪಿಯನ್ನ ನಾವು ಮುಖ್ಯಮಂತ್ರಿಯಾಗಿ ನೋಡೋದಾದ್ರೆ, ಅದು ಒಂದು ದಿನದ ಮುಖ್ಯಮಂತ್ರಿಯಾಗಿ ನೋಡೋದಾದ್ರೆ, ಉಪ್ಪಿ ಮಾಡುವಂಥ 3 ಒಳ್ಳೆ ಕೆಲಸಗಳು ಯಾವ್ಯಾವುದು? ಮೊದಲ ಒಂದು ಆದ್ಯತೆಯಲ್ಲಿ 3 ಕೆಲಸಗಳು.
<laughs> ನಾನು ಡ್ರೀಮ್ಸಲ್ಲಿ ಲೈಫ್ನ ಕಳೆಯಲ್ಲ, ನಾನು ವೆರಿ Practical man.
ಪ್ರಾಕ್ಟಿಕಲ್. <laughs>
ಹಿಂಗೆ ಅಂದ್ಕೊಂಡು ನಾನು ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಲ್ಲ.
ಹಾ.
ಅದು ಆ್ಯಕ್ಚುಲಿ ಸಿನಿಮಾ ಮಾಡ್ಬೋದೇನೋ ಆ ಥರ, <laughs> ಸಿನಿಮಾ ಮಾಡೋ ಇದ್ದಾರೆ ಆ ಥರ.
ಹ್ಮ್ ಹಾ. ಓಕೆ.
ಸೊ ರಿಯಾಲಿಟಿ ಬಂದಾಗ ಬೇರೆಯೇ ಆಗುತ್ತೆ. ಅದು 3 ಅಲ್ಲ 100 ಕೆಲಸಗಳಿರ್ತವೆ.
ಹ್ಮ್
ಆಮೇಲೆ ಹೋಗೋ ದಾರಿಲೇ ಸಾವಿರಾರು ಕೆಲಸಗಳಿರುತ್ತೆ.
ಹ್ಮ್
ನಾನು ಹೇಳಿದ್ನಲ್ಲ, ಈ ಥರ ಒಂದು ಸಿಚುಯೇಷನ್ ಕ್ರಿಯೇಟ್ ಆಗಬೇಕು ಅಂತ.
ಹ್ಮ್
ನಮಗೆ ಏನು ಯಾರೋ ಒಬ್ಬ ಬರಬೇಕು, ನನ್ನ ಹತ್ರ ದುಡ್ಡೇ ಇಲ್ಲ, ಆದರೂ ಬಂದು ನಾನು ಎಲೆಕ್ಷನ್ ನಿಂತ್ಕೊಂಡು ಗೆಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕಿಲ್ಲಿ. ಯಾಕೆ ಆಗಬಾರ್ದು ಆ್ಯಕ್ಚುಲಿ? ಏನಕ್ಕೆ ಬೇಕು ನಂಗೆ ದುಡ್ಡು? ನಾನಿಲ್ಲಿ 1 ರೂಪಾಯಿ ತರಲ್ಲ, ನಾನು ಕೆಲಸ ಮಾಡ್ತೀನಿ, ನಾನು ಸಂಬಳ ತೊಗೊತೀನಿ, ನಾನು 1 ರೂಪಾಯಿ ತೊಗೊಳ್ಳಲ್ಲ, ನಾನು ಇದು ಮಾಡಿದೆ ಹಾಗೆ ಹೋಗ್ತೀನಿ ವಾಪಸ್. ಫ್ರೀಯಾಗಿ ಮಾಡಲ್ಲ ನಾನು, ಅದು ತಪ್ಪು. ನಾನು ಫುಲ್ ಬಲಿದಾನ ಮಾಡ್ತೀನಿ, ಅದು ನನಗೆ ಆರ್ಟಿಫಿಷಿಯಲ್ ಅನಿಸುತ್ತೆ. ಬಲಿ ಕೊಡ್ತೀನಿ ನಾನು, ಅದೆಲ್ಲ ನ್ಯಾಚುರಲ್ ಅಲ್ಲ ಅದಲ್ವಾ? ಎಲ್ಲರೂ ಕೆಲಸ ಮಾಡೋ ದುಡ್ಡುಗೋಸ್ಕರನೇ ಎಲ್ಲರೂ ಕೆಲಸ ಮಾಡೋದು ನ್ಯಾಚುರಲ್ ಅದು. ಇಲ್ಲೂ ಬಂದು ಕೆಲಸ ಮಾಡಿ, ದುಡ್ಡು ಇದೆ ಇಲ್ಲಿ. ಯಾವುದೋ ಒಂದು ಜಾಬ್ ಮಾಡಿದ್ರೆ ನಿಮ್ಗೆ 50,000 ಇರ್ಬೋದು, 20,000 ಇರ್ಬೋದು, 10,000 ಇರ್ಬೋದು, ಈ ಜಾಬಲ್ಲಿ 1 ಲಕ್ಷ ಇರ್ಬೋದು. ಬನ್ನಿ, ಆ್ಯಕ್ಚುಲಿ ಎಫಿಷಿಯೆಂಟ್ ಆಗಿರೋರು ಬನ್ನಿ, ಕೆಲಸ ಮಾಡಿ ದುಡ್ಡು ತೊಗೊಂಡೋಗಿ ಅಷ್ಟೇ, ನಿಮ್ಮ ಸಂಬಳ ತೊಗೊಂಡೋಗಿ, ಎಕ್ಸ್ಟ್ರಾ ದುಡ್ಡು ಏನಕ್ಕೆ ತೊಗೊಬೇಕು?
ನಿಮ್ಮ ಒಂದು ಸಿನಿ ಕೆರಿಯರ್ನ ಜರ್ನಿಯನ್ನು ಒಂದ್ಸರಿ ನೋಡ್ಕೊಂಡು ಬರೋದಾದ್ರೆ, ಅದೇ 30 ವರ್ಷಗಳ ಹಿಂದಿನ ಬರ್ತ್ಡೇನ ಜ್ಞಾಪಕ ಮಾಡ್ಕೊಂಡ್ರೆ ಹೇಗಿತ್ತು ಉಪ್ಪಿ ಬರ್ತ್ಡೇ?
ಇಲ್ಲ, ನಾನು ಹೇಳದ್ನಲ್ಲ, ಸಿನಿಮಾಗೆ ಬಂದಮೇಲೆ ನನ್ನ ಬರ್ತ್ಡೇಗಳು ಸ್ಟಾರ್ಟ್ ಆಗಿದ್ದು, ಅಲ್ಲಿವರೆಗೂ ಆಗಿರಲಿಲ್ಲ. ನನಗೆ ಗೊತ್ತೂ ಆಗ್ತಿರಲಿಲ್ಲ ಎಷ್ಟೋ ಸತಿ, ನಮ್ಮ ಮನೆಯವ್ರಿಗೂ ಗೊತ್ತಾಗ್ತಿರಲಿಲ್ಲ, ಏ ಸೆಪ್ಟೆಂಬರ್ 18 ಹೊಟ್ಟಾಯ್ತಾ ಅಂತ. ಆಮೇಲೆ ಇನ್ನೂ ಸೆಪ್ಟೆಂಬರ್ 18 ನನ್ನ ಬರ್ತ್ಡೇ ಅಂತ ಯಾವಳೋ ಒಂದು ಸತಿ ಜ್ಞಾಪಕ ಆಗೋದು. ಆ ದಿನ ಮಾತ್ರ ನನಗೆ ಜ್ಞಾಪಕನೇ ಆಗಿಲ್ಲ, ಯಾರು ಜ್ಞಾಪಿಸೂ ಇಲ್ಲ ನನಗೆ.
ಓಕೆ, ಇದು 30 ವರ್ಷದ ಹಿಂದಿಂದು.
ಹ್ಞೂ, ಹಿಂದಿಂದು. ಆಮೇಲೆ ಸಿನಿಮಾಗೆ ಬಂದ ಮೇಲೆ ಆಟೋಮೆಟಿಕ್ಕಾಗಿ ಅದು ಎಲ್ಲ ಒಂದು ಕಡೆ ಎಲ್ಲ ಒಂದು ಪೇಪರಲ್ಲಿ ನ್ಯೂಸು, ಬರ್ತ್ಡೇ ಯಾವಾಗ ಅದು 18 ಅಂತ ಹೇಳ್ತೀನಿ. ಅವಾಗ ಯಾರೋ ಒಂದು 4 ಜನ ಮುಂದೆ ಬರ್ತ್ಡೇ ನಿಮ್ಮದು ಅಂತ, ಪ್ರೊಡ್ಯೂಸರ್ಸ್ ಇರ್ಬೋದು, ಸಿನಿಮಾದವ್ರು ಇರ್ಬೋದು, ಫ್ಯಾನ್ಸ್ ಇರ್ಬೋದು, ಅವ್ರಿಗೆ ಜ್ಞಾಪಿಸಿ ಅದನ್ನು ಅವರೇ ದೊಡ್ಡದಾಗೇ ಮಾಡ್ಕೊಂಡು ಹೋದ್ರು ಆ್ಯಕ್ಚುಲಿ.
ಪ್ರತಿ ಸಾರಿ ಬರ್ತ್ಡೇಗಳು ಬರುತ್ತೆ, ಪ್ರತಿ ಸಾರಿ ಅಭಿಮಾನಿಗಳು ಬರ್ತಾರೆ, ಎಲ್ಲ ಪ್ರತಿ ಬರ್ಡೇ ದಿವಸ ಏನು ಅನಿಸ್ತಾ ಇರುತ್ತೆ ನಿಮಗೆ? ಇದೊಂಥರ ಏನು ಹೇಳ್ತಾರೆ, ಸೆಲೆಬ್ರೇಷನ್ ಮಾಡ್ತಿರ್ತಾರೆ, ನೀವು ದೇವ್ರ ಥರ ಇರಬೇಕು, ದೇವ್ರ ಥರ ಕೈ ಇದು ಮಾಡಬೇಕು, ಇದೆಲ್ಲ ಏನು ಅನ್ನಿಸ್ತಿರುತ್ತೆ?
ಸತ್ಯ, ಅದೊಂದು ಬ್ಯೂಟಿಫುಲ್ ಇದೆ ಅದು ಆ್ಯಕ್ಚುಲಿ. ಹೌದು, ಹಾಗೆ ಇರ್ಬೇಕು ನಾವು ಆ್ಯಕ್ಚುಲಿ. ಎಲ್ಲವೂ ಏನೋ ಅವ್ರ ಸಂಭ್ರಮ ನೋಡೋದೇ ಒಂದು ಸಂತೋಷ. ಏನೇನೋ ಗಿಫ್ಟ್ಗಳು ಮಾಡ್ಕೊಂಬರ್ತಾರೆ, ಏನೋ ಒಂದು ಕೇಕ್ಗಳು ತೊಗೊಂಬರ್ತಾರೆ, ಕಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದಕ್ಕಿಂತ ಇನ್ನೊಂದು ಪ್ರೀತಿ ಎಲ್ಲಿ ನೋಡೋಕ್ಕೆ ಸಾಧ್ಯ ಅಲ್ವಾ? ಏನೋ ಫ್ಯಾಮಿಲಿಲೇ ಎಷ್ಟೋ ಜನಕ್ಕೆ ವಿಶ್ ಮಾಡದೇ ಇರೋವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇವಾಗ.
ಹೌದು, ನಿಜ. ಹೌದು,
ಅಂಥದ್ರಲ್ಲಿ ಅವರು ಇದಲ್ವಾ ನಿಜವಾದ ಫ್ಯಾಮಿಲಿ ಅನ್ಸತ್ತೆ.
ಸ್ಪೆಷಲ್ ಕೇಕ್ಸ್ ಎಲ್ಲ ರೆಡಿ ಮಾಡಿಸ್ಕೊಂಡು ಬಂದು
ಪಾಪ ಬಂದು ಬ್ಯಾನರೆಲ್ಲ ಕಟ್ಟಿ ಇದು ಮಾಡಿ ತುಂಬ.
ನಿಮ್ಮ ಬರ್ಡೇಗೆ ಈ ಸರಿ ಇನ್ನೊಂದು ಸ್ಪೆಷಲ್ ಗಿಫ್ಟನ್ನು ಒಂದು ಏನೋ ಒಂದು ಇದೆಲ್ಲ ರಥ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಒಂದಷ್ಟು ಜನ ಅಭಿಮಾನಿಗಳು. ಸೊ
ಇಲ್ಲ, ನಾನು ಹೇಳಿದ್ದೀನಿ ಏನು ಬೇಡ ಈ ಸತಿ ದೊಡ್ಡದಾಗಿ.
<laughs> ಒಂದು ರಥನೇ ಮಾಡ್ತಾ ಇದ್ದಾರೆ ಉಪ್ಪಿಗೋಸ್ಕರ.
ಇಲ್ಲ, ನಾನು ಹೇಳಿದ್ದೀನಿ ಎಲ್ಲ ಈ ಮೂಲಕನೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ನೀವು ಏನು ಗಿಫ್ಟು ತರಬೇಡಿ, ಏನೂ ಮಾಡಬೇಡಿ, ನೀವು ಬರೋದೇ ನಮಗೆ ಗಿಫ್ಟು ಆ್ಯಕ್ಚುಲಿ. ನೀವು ಬಂದು ಒಂದು ವಿಶ್ ಮಾಡಿದ್ರೆ ಸಾಕು ಆ್ಯಕ್ಚುಲಿ.
ನಾವು ಮತ್ತೆ ಉಪ್ಪಿಯನ್ನ ರಕ್ತ ಕಣ್ಣೀರು ಥರದ ಪಾತ್ರದಲ್ಲಿ ಯಾವತ್ತಾದ್ರೂ ನೋಡ್ಬೋದಾ? ಆ ಥರದ ಒಂದು ಥಾಟ್ ಇದೆಯಾ ಮತ್ತೆ?
ಇನ್ನೊಂದು ರಕ್ತ ಕಣ್ಣೀರು ಮಾಡಬೇಕು ಅಂತನಾ?
ಹೌದು, ಎಲ್ಲ ಫ್ಯಾನ್ಸ್ ಕಡೆಯಿಂದ ಕೇಳ್ತಿದ್ದಾರೆ.
ಅದನ್ನೇ ಇನ್ನೊಂದು ಸತಿ ಪಿಕ್ಚರ್ ಹಾಕೊಂಡು ಹೋಗ್ಬಿಡಿ.
<laughs> Continuity sir, sequel.
ನೋಡೋಣ, ಆ ಥರ ಏನಾರ ಒಂದು ಸಬ್ಜೆಕ್ಟ್ ಸಿಕ್ಕರೆ, ಅವಕಾಶ ಬಂದರೆ ಖಂಡಿತ ಮಾಡೋಣ.
Come on, come on, director. Salam, salam, star maker. ಇಲ್ಲಿ ಎಲ್ಲ ಬರೀ actors.